Hello friends, welcome to KANAMADI IAS and KAS YouTube channel. ನೋಡಿ, ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Mission PSI 615 launch ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾರ್ಯಾರೆಲ್ಲ PSI ಆಗಲೇಬೇಕು ಅಂತ ಇದ್ದೀರಾ, ಇಟ್ಸ್ ನಿಮಗೆಲ್ಲರಿಗೂ ಒಂದು ಸುವರ್ಣ ಅವಕಾಶ. ಇದರ ಸರಿಯಾದಂಥ ಉಪಯೋಗವನ್ನು ತಗೊಳ್ರಿ. ನಾನು ಓನ್ಲಿ ಲಿಮಿಟೆಡ್ ಸ್ಟೂಡೆಂಟ್ಸ್ನ ಮಾತ್ರ ತಗೊಳ್ಳೋದು. ನಿಮಗೆ ಪರ್ಸ್ನಲ್ ಕೇರ್ ತಗೊಂಡು ನಿಮಗೆ ಏನು ಸಮಸ್ಯೆ ಆಗ್ತಾವೋ, ಎಸ್ಸೆ ಆಗಲಿ, ಟ್ರಾನ್ಸ್ಲೇಷನ್ ಆಗಲಿ, ಪ್ರಿಸೈಸ್ ರೈಟಿಂಗ್ ಆಗಲಿ, ಅದನ್ನು ಬೇಸಿಕ್ಕಿಂದ ಹೇಳ್ಕೊಡುತ್ತೆ ಒಂದು. ಅದು ಆದಮೇಲೆ ಒಂದು 15-20 ದಿನ ಆದಮೇಲೆ ನಿಮಗೆ ಅದ್ರ ಮೇಲೆ ನಾವು ಏನು ಹೇಳಿರ್ತೀವೋ ಅದನ್ನು ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡುತ್ತೆ. ನಿಮಗೆ ಒಮ್ಮೆ ಪ್ರಬಂಧವನ್ನು ಒಂದು ಕ್ಲಾಸ್ ಒಳಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಅದು ಆದಮೇಲೆ ಪ್ರಬಂಧವನ್ನು ಬರೆಸುತ್ತೆ. ಆ್ಯಂಡ್ ಟ್ರಾನ್ಸ್ಲೇಷನ್ ವಿಷಯಕ್ಕೆ ಬಂದಾಗ ಗ್ರಾಮರ್ ಎಲ್ಲ ಹೇಳೋದಿಲ್ಲ, ಆದರೆ ಟ್ರಾನ್ಸ್ಲೇಷನನ್ನು ನಿಮ್ಮ ಕಡೆಯಿಂದ ಪ್ರಾಕ್ಟೀಸ್ ಮಾಡಿಸ್ತೀವಿ. ಆಮೇಲೆ ಹೆಂಗೆ ಮಾಡ್ಬೋದು ಅಂತ ಹೇಳಿಕೊಡಲಾಗುತ್ತೆ. ಪ್ರಿಸೈಸ್ ರೇಟಿಂಗ್ ನಾನೇ 2-3 ಬಂದು ಮೊದಲು ಬರೆಸ್ತೀನಿ ನಿಮಗೆ, ಲೈಕ್ ಅದನ್ನು ಕೊಟ್ಬಿಟ್ಟು ಅದು ಆದಮೇಲೆ ನಿಮಗೆ ಹೇಳ್ಕೊಡುತ್ತೆ ಫ್ರೆಂಡ್ಸ್. ಇದು ಪೇಪರ್ 1 ಕಂಪ್ಲೀಟ್ಲಿ 50 ಮಾರ್ಕ್ಸ್ಗೆ ಏನು ಇದೆ ಅದರ ಕೋರ್ಸ್ನ ನಾನು ಲಾಂಚ್ ಮಾಡ್ತಿದ್ದೀನಿ. ಓನ್ಲಿ 50 ವಿದ್ಯಾರ್ಥಿಗಳನ್ನ ಮಾತ್ರ ಅಡ್ಮಿಷನ್ ತೊಗೊಳ್ಳೋದು, ಅದ್ರ ಮೇಲೆ ತೊಗೊಳ್ಳೋದಿಲ್ಲ. ಆಲ್ರೆಡಿ 40 ಜನ ಅಡ್ಮಿಷನ್ ತೊಗೊಂಡಿದ್ದಾರೆ. ಆ್ಯಂಡ್ ನಾಳೆ ಅಂದರೆ 15/12/2024 ಸಂಜೆ 5 ಗಂಟೆಗೆ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀವಿ ನಾವು ಈ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ. ಅಲ್ಲಿ ನಮ್ಮ ಇಬ್ಬರು ವಿದ್ಯಾರ್ಥಿಗಳು, ಒಬ್ಬರು ಸಂತೋಷ್ ಕಾಂಬ್ಳೆ ಅಂತ, ಇನ್ನೊಬ್ಬರು ರವಿಚಂದ್ರ ಅಂತ, ಈ ಇಬ್ಬರು ವಿದ್ಯಾರ್ಥಿಗಳು 545 ಒಳಗೆ ಉನ್ನತವಾದಂಥ ರ್ಯಾಂಕನ್ನು ಪಡೆಯೋದ್ರೊಂದಿಗೆ ಪಾಸ್ ಆಗಿದ್ದಾರೆ ಫ್ರೆಂಡ್ಸ್. ಇಂಥ 25 ವಿದ್ಯಾರ್ಥಿಗಳು ಏನು ಬರ್ತಿದ್ರು ಅವರು ರ್ಯಾಂಕ್ಗಳನ್ನು ಪಡೆದಿದ್ದಾರೆ. ಆದಷ್ಟು ಬೇಗ ಅವ್ರದ್ದೆಲ್ಲರದು ಕೂಡ ನಿಮಗೆ ಇಂಟರ್ವ್ಯೂಗಳನ್ನು ಮಾಡಿ ಹಾಕ್ಲಿಕ್ಕೂ ಕೂಡ ನಾನು ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಈಗ ನಾಳೆ ಇರುವಂಥ ಒಂದು ಕಾರ್ಯಾಗಾರದೊಳಗೆ ಏನೇನಿರುತ್ತೆ, ಒಂದು ಅವರ ಜರ್ನಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾರೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ನೀವು ಮುಂದೆ ಹೆಂಗೆ ಓದಿದರೆ ಪಾಸ್ ಆಕ್ಕಿರಿ, ಯಾವ ಪುಸ್ತಕ ಅವ್ರು ರೆಫರ್ ಮಾಡಿದ್ದಾರೆ, ಆಮೇಲೆ ಕ್ಲಾಸಸ್ ಹೆಂಗೆ ಅವ್ರಿಗೆ ಹೆಲ್ಪ್ ಆದವು, ಎಕ್ಸಾಮ್ ತೊಗೊಂಡಿದ್ದು ಹೆಂಗೆ ಹೆಲ್ಪ್ ಆದವು, ಆ್ಯಂಡ್ ಅವರ ಒಂದು ಜರ್ನಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾರೆ. Number 1 is that. Number 2, ನಿಮಗೆ ಬಂದಿರುವಂಥ ಡೌಟ್ಸ್ಗಳನ್ನು ಕೇಳ್ಬೋದು, ನನ್ನನ್ನು ಮೀಟ್ ಆಗ್ಬೋದು, ಇವನ್ ಆ ವಿದ್ಯಾರ್ಥಿಗಳನ್ನು ಮೀಟ್ ಆಗ್ಬೋದು. ಆ್ಯಂಡ್ ನಿಮಗೆಲ್ಲ ಒಂಥರ ಮೋಟಿವೇಶನ್ ಇದ್ದಂಗೆ ಅವರೆಲ್ಲ ನೋಡಿ ಈ ನಿಮ್ಮ ಥರನೇ ಏನು ಮಾಡೋಣ ಅಂತ ಹೇಳ್ಬಿಟ್ಟು ಅಡ್ಡಾಡ್ಕೊಂಡು ನನ್ನ ಹತ್ರ ಬಂದು ಆ್ಯಂಡ್ ಕೇಳಿದ್ದೆಲ್ಲ ನನಗೆ ನೆನಪಿದೆ ಫ್ರೆಂಡ್ಸ್. ಬಟ್ ಇಲ್ಲಿ ಮಾಡಿರುವಂಥ ಎಫರ್ಟಿಂದ ಅವರು ಏನು ಬಂದು ಬರೀತಾಯಿದ್ರು ಚೆನ್ನಾಗಿ, ಸೊ ಆ ಎಫರ್ಟಿಂದ ಅವರು ಪಾಸ್ ಕೂಡ ಆಗಿದ್ದಾರೆ. And we are very happy for that. ಇದು ಇಷ್ಟೇ ಅಲ್ಲ, ಇವನ್ ನಾಳೆ ಈ ಒಂದು ಪ್ರಬಂಧ ಪುಸ್ತಕ ಅಂತ ಏನಿದೆ, 50 ಪ್ರಬಂಧಗಳ ಪುಸ್ತಕ ಏನಿದೆ, ಈ ಪುಸ್ತಕವನ್ನು ಯಾರು ನಾಳೆ ಒಂದು ದಿನ ಸಂಡೇ ನಮ್ಮ ಸಂಸ್ಥೆಗೆ ಬಂದು ಕೊಂಡ್ಕೋತಿರೋ, ಓಕೆ, ನಮ್ಮ ಸಂಸ್ಥೆಗೆ ಬಂದು ಕೊಂಡ್ಕೊಳ್ಳೋರಿಗೆ 50% ಡಿಸ್ಕೌಂಟಲ್ಲಿ ಇದು ಸಿಗುತ್ತೆ ಫ್ರೆಂಡ್ಸ್. ನೀವು ಕಾರ್ಯಾಗಾರಕ್ಕೂ ಬರ್ಬೋದು ಆ್ಯಂಡ್ ಇದನ್ನು ಕೊಂಡ್ಕೋಬೋದು. ಕಾರ್ಯಾಗಾರಕ್ಕೆ ಎಲ್ಲರಿಗೂ ಇರೋದಿಲ್ಲ, ಯಾರು ಅಡ್ಮಿಷನ್ ತೊಗೋಬೇಕು ಅಂತೀರಿ, ಯಾರು ಜಾಯ್ನ್ ಆಗಬೇಕಂತೀರಿ ಅವರು ಕಾರ್ಯಾಗಾರಕ್ಕೆ ಬರಲೇಬೇಕು. ಆ್ಯಂಡ್ ಅಡ್ಮಿಷನನ್ನು ನಾಳೆ ಲಾಸ್ಟ್ ಡೇಟ್ ಇರೋದ್ರಿಂದ ಮಾಡಲೇಬೇಕು. ಆ್ಯಂಡ್ ಅದು ಆದಮೇಲೆ ಅಡ್ಮಿಷನ್ನ ತೊಗೊಳ್ಳೋದಿಲ್ಲ. ಈ ಒಂದು PSI ಸಂಬಂಧ, KAS ಸಂಬಂಧ ಇರುವಂಥ ಈ 50 ಪ್ರಬಂಧಗಳ ಪುಸ್ತಕವನ್ನು ನೀವು ಉಪಯೋಗ ತಗೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿವರೆಗೂ ನಾನು ಯಾವತ್ತೂ ಈ ಪುಸ್ತಕವನ್ನು ಡಿಸ್ಕೌಂಟ್ ಕೊಟ್ಟಿಲ್ಲ, ಆದರೆ it's okay. ನಾಳೆ ಯಾರೆಲ್ಲ ಎಂಥೂಸಿಯಾಸ್ಟಿಕ್ ಇದ್ದೀರಾ, ಯಾರು ಮಾಡಲೇಬೇಕು ಅಂತ ಇದ್ದೀರಾ, ಬನ್ನಿ. ನಿಮಗೆ ಪುಸ್ತಕ ಕೂಡ ನಾನು 50% ಡಿಸ್ಕೌಂಟ್ ಒಳಗೆ ಕೊಡ್ತಾ ಇದ್ದೀನಿ. ಆ ಕಾರ್ಯಾಗಾರದ ಉಪಯೋಗವನ್ನು ತಗೊಳ್ರಿ. ಆನ್ಲೈನಲ್ಲಿ 20ನೇ ತಾರೀಕಿಂದ ನಿಮಗೆ ಕ್ಲಾಸಸ್ಗಳು ಪ್ರಾರಂಭ ಆಗ್ತವೆ ಫ್ರೆಂಡ್ಸ್. ಆನ್ಲೈನ್ ವಿದ್ಯಾರ್ಥಿಗಳೆಲ್ಲ ವೇಟ್ ಮಾಡಿರಿ. ಡೆಫಿನೆಟ್ಲಿ ಆ ಸೆಷನನ್ನು ಕೂಡ ನಾನು ನಿಮಗೂ ಕೂಡ ಆ್ಯಪ್ ಒಳಗೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಇದು ಇಷ್ಟು ಅನೌನ್ಸ್ ಮಾಡಬೇಕಾಗಿತ್ತು. ಇನ್ನು ನಮ್ಮ ಸಂಸ್ಥೆಯಲ್ಲಿದೆ, ಕಲ್ಯಾಣ ನಗರದ 10ನೇ ಅಡ್ಡ ರಸ್ತೆಯಲ್ಲಿ ನಮ್ಮ ಸಂಸ್ಥೆ ಇದೆ. ನಾನು ಲೊಕೇಶನನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಶೇರ್ ಮಾಡಿರ್ತೀನಿ. ಆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಲೊಕೇಶನ್ನ ನೋಡಿ ನೀವು ನಮ್ಮ ಸಂಸ್ಥೆಗೆ ಬರ್ಬೋದು ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರು ಧಾರವಾಡದೊಳಗಿದ್ರೆ ಅಪಾರ್ಚುನಿಟಿ ಮಿಸ್ ಮಾಡ್ಕೋಬೇಡ್ರಿ. And please come and attend the ಕಾರ್ಯಾಗಾರವನ್ನು ಅಟೆಂಡ್ ಮಾಡೋಕ್ಕೆ ಪ್ರಯತ್ನ ಮಾಡಿ friends. Thank you so much. ಇದನ್ನಿಷ್ಟು ಹೇಳಬೇಕಾಗಿತ್ತು. ಆಮೇಲೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕಳಿಸಿ, ಯಾರು ಉಪಯೋಗ ತಗೋಬೇಕು ಅಂತಿದ್ದಾರೆ ಅವರಿಗೆಲ್ಲ ಉಪಯೋಗ ಆಗಲಿ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟ್ ನಮಗೆ ಅವಶ್ಯಕತೆ ಇದೆ. ಆ್ಯಂಡ್ ಎಲ್ಲರಿಗೂ ಕೂಡ ಹೇಳಿ ಫ್ರೆಂಡ್ಸ್ ಇದ್ರ ಬಗ್ಗೆ. Thank you, bye.